ಇತಿಹಾಸದಲ್ಲಿ ಮೊದಲ ಬಾರಿ ಪೊಲೀಸ್ ಸ್ಟೇಷನ್ಗೆ ಒಂದು ಶಾಮಿಯಾನ ಹಾಕಿಸಿ ಆ ಥರ ಮಾಡಿದ್ದು ಎಷ್ಟು ಸರಿ ಅಂತೇಳಿ ಈಗ ಎಲ್ಲ ಕಡೆ ಒಂದು ಓಡಾಡ್ತಿದೆ. ಮದುವೆ ಸಮಾರಂಭ ಅಥವಾ ಪೊಲೀಸ್ ಸ್ಟೇಷನ್ಗೆ ಶಾಮಿಯಾನಗಳು ಬೇಕಿದ್ರೆ ಸಂಪರ್ಕಿಸಿ ಅನ್ನೋ ಒಂದು ಪೋಸ್ಟ್ ಎಲ್ಲ ಹಾಕೊಂಡು ವೈರಲ್ ಮಾಡ್ತಿದ್ದಾರೆ. ಸೊ ಇದನ್ನು ನೋಡಿದಾಗ ಏನು ಅನಿಸುತ್ತೆ ಸರ್? ಇದೆಲ್ಲವೂ ಕೂಡ ಅಪರಾಧಿ ಅಥವಾ ಆರೋಪಿ ಅಂದರೆ ಅವ್ರನ್ನ ಅದೇ ಥರ ಟ್ರೀಟ್ ಮಾಡಬೇಕು, ಇದೆಲ್ಲ ಬೇಕಿತ್ತಾ ಅಂತ ಜನ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ. ನಿಮಗೆ ಏನಿಸ್ತು ಸರ್ ಅದನ್ನು ನೋಡಿದ ಸಂದರ್ಭದಲ್ಲಿ ಆ ದಿನ?
ನಮ್ಮ ಪೊಲೀಸ್ನವರು <clears throat> ಏನೇ ಮಾಡಿದರೂ ಒಂದು ಉದ್ದೇಶಕ್ಕೋಸ್ಕರ ಮಾಡಿರ್ತಾರೆ. ಆತನಿಗೇನೋ ಸಪೋರ್ಟ್ ಮಾಡಬೇಕು ಅಂತಲ್ಲ. ಖಂಡಿತವಾಗ್ಲೂ ನಾಳೆ ದಿವಸ ಏನು ಟೆಕ್ನಿಕಲ್ ಎವಿಡೆನ್ಸಸ್ ಇರ್ಬೋದು ಅಥವಾ ಇನ್ವೆಸ್ಟಿಗೇಷನ್ ಮಾಡೋ ಟೈಮಲ್ಲಿ ಡಿವಿಯೇಷನ್ಸು, ಡಿಸ್ಟ್ರಾಕ್ಷನ್ಸ್ ಇರಬಾರ್ದು ಅನ್ನೋದಕ್ಕೇನಾದರೂ ಮಾಡಿರ್ಬೋದೇನೋ ಗೊತ್ತಿಲ್ಲ. ಬಟ್ ನಿಮಗೆ ಗೊತ್ತಿರಬೇಕು, ಇಷ್ಟೆಲ್ಲ ಇವರು ಪೊಲೀಸ್ನವರು ಸೀರಿಯಸ್ ಆಗಿ ತೊಗೊಂಡಿರೋದಕ್ಕೆ ಕೇಸ್ ಈ ಹಂತದಲ್ಲಿದೆ, ಮಾಧ್ಯಮದವ್ರು ಸೀರಿಯಸ್ ಆಗಿ ಬಿತ್ತರಿಸ್ತಾ ಇರೋದಕ್ಕೆ ಈ ಹಂತದಲ್ಲಿದೆ. ಪೊಲೀಸ್ನವ್ರು ಆತನಿಗೆ ಸಹಾಯ ಮಾಡೋಂಗೆ ಇದ್ದಿದ್ರೆ ಶಾಮಿಯಾನ ಯಾಕೆ ಮಾಡ್ತಾ ಇರಲಿಲ್ಲ. ಫಸ್ಟ್ ಡೇ ಎಲ್ಲ ಇವಂದು ಎಲ್ಲ ತೆಗೆದಾಕ್ಬಿಟ್ಟು ಸರೆಂಡರ್ ಆಗಿದ್ರಲ್ಲ, ಇವ್ರನ್ನೇ ಫಿಟ್ ಮಾಡ್ಬಿಟ್ಟು ಕಳಿಸ್ಬಿಟ್ಟಿರೋರು.
ಓಕೆ, ದರ್ಶನ್ ಆ ದಿನ ನಿಮಗೆ ಆ ಥರ ಎಲ್ಲ ಮಾತಾಡಿದಾಗ ಮನೇಲಿ ನಿಮ್ಮ ಪತ್ನಿ ಯಾವ ಥರ ಬೆಂಬಲಿಸಿದ್ರು ಸರ್?
ಸೊ
ಯಾಕಂದರೆ ಸ್ಟ್ರೆಂತ್ ಅನ್ನೋದು ಬೇಕಾಗುತ್ತೆ, ಒಂದು ಬೆನ್ನೆಲುಬಾಗಿ ಯಾರೊಬ್ರು ಇಲ್ಲ ಇರು ಆರಾಮಾಗಿರು ಅಂತ ಹೇಳೋದು ಬೇಕಾಗುತ್ತೆ.
ಹೌದು, ನಿಜ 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 ನಿಜ.
ಆ ಟೈಮಲ್ಲಿ ಮನೆಯಲ್ಲಿ ಫ್ಯಾಮಿಲಿ ಮಕ್ಕಳು ಬಿಟ್ಟು ನಿಮ್ಮ ವೈಫ್ ಹೇಳಿದ್ದೇನು, ಏನು ಹೇಳಿದ್ರು ಅಂತ ನೆನೆಸ್ಕೋಬಹುದಾ ಅಂತ ಹೇಳಿದ್ರು?
ಏನು ನನ್ನ ಜೊತೆಲಿ ಅವ್ರು ನಿಂತಿದ್ದಕ್ಕೆ ಅಲ್ವಾ ಮೇಡಮ್ ಇವತ್ತು ನಾನು ನಿಂತಿದ್ದೀನಿ. ಇವಾಗ ನಮಗೆಲ್ಲರೂ ಹೇಳ್ತಾರೆ ಸಿನಿಮಾ ಇಂಡಸ್ಟ್ರಿ ಯಾಕಪ್ಪ, ಆಮೇಲೆ ನಾವು ಅದ್ರಲ್ಲಿ ದುಡಿಯೋದು ಕಡಲೆ ಬೀಜದಷ್ಟೇ, ನಾವು ಬಾದಾಮಿ ತಿನ್ನೋರು ಅಲ್ಲೋಗಿ ಕಡಲೆ ಬೀಜ ತಿನ್ನೋಕೆ ಹೋಗ್ತಾ ಇದೀವಿ ಅಷ್ಟೇ. ನಾನು ಹೇಳೋದು ಸಿನಿಮಾ ಇಂಡಸ್ಟ್ರಿ ನಮ್ಗೆ ಇವತ್ತೇನು ಗೌರವ ಇದೆ, ಮಾಧ್ಯಮ ಮಿತ್ರರು ನಮಗೇನು ಇವತ್ತು ಗುರುತಿಸ್ತೀರಿ, ನಮಗೇನು ಜನ ಹೋಗಿದ್ದ ಕಡೆ ಗೌರವ ಕೊಡ್ತಾರೆ. ಮೊನ್ನೆ ಯಾವುದೋ ಒಂದು ನನ್ನ ಸ್ನೇಹಿತರಿಗೆ ಹೇಳ್ತಾ ಇದ್ದೆ, ಟೋಲಲ್ಲಿ ಹೋಗ್ಬೇಕಾದ್ರೆ ನಂದು ಫಾಸ್ಟಾಗಿ ವರ್ಕ್ ಆಗಲಿಲ್ಲ, ಒಂದು ಗ್ಲಾಸ್ ಇಳಿಸ್ಬಿಟ್ಟು ಸರ್ ಉಮಾಪತಿ ಸರ್ ಸರ್ ಹೋಗಿ ಸರ್, ನೀವ್ಯಾಕೆ ಸರ್ ನಿಲ್ಸ್ಕೊಂಡು, ಏ ಇಲ್ಲಪ್ಪ ಅದೇನು ಏ ಬೇಡ ಸರ್ ನಿಮ್ಮಲ್ಲಿರೋ ಅಭಿಮಾನಕ್ಕೆ ಸರ್, ಇನ್ನೂ ಎಷ್ಟು ಗಾಡಿ ಇದೆ, ಇಲ್ಲಪ್ಪ ಅದಕ್ಕಿದೆ, ಇಲ್ಲ ಸರ್ ನೀವು ಹೋಗಿ ಸರ್ ಅಂದ್ಬಿಟ್ಟು ಕಳಿಸ್ತಾ. ಅರ್ಥ ಮಾಡ್ಕೊಳ್ಳಿ, ಸಿನಿಮಾ ನಮಗೆ ಕೈ ಹಿಡಿದು ಕಾಪಾಡಿರೋದಕ್ಕೆ ಇಷ್ಟೆಲ್ಲ ಗೌರವ ಸಿಕ್ಕಿದೆ. ಸಿನಿಮಾ ಬಗ್ಗೆ ನನ್ನ ಸಾವಿರಗೂ ಗೌರವ ಇಟ್ಕೋತೀನಿ.
ಓಕೆ ಸರ್, ಫೈನಲಿ ರೇಣುಕಾ ಸ್ವಾಮಿಯವರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅನ್ನೋದು ಎಲ್ಲರ ಆಸೆ, ಆಶಯ ಕೂಡ ಹೌದು. ನಿಮ್ಮ ಕಡೆಯಿಂದ ಆ ಫ್ಯಾಮಿಲಿಗೆ ಏನಾದರೂ ಹೇಳೋದಿದ್ರೆ?
ಹೇಳುವಷ್ಟು ಶಕ್ತಿ ನನಗೂ ಇಲ್ಲ ಮೇಡಮ್, ಯಾಕೆಂದರೆ ನನಗೆ ಅರಗಿಸ್ಕೊಳಕ್ಕಾಗ್ತಾಯಿಲ್ಲ. ಆ ಮುಖ ಎಲ್ಲ ನೋಡಿದ್ಮೇಲೆ ಆ ಫೋಟೋಗಳು ಬಂದಿತ್ತು, ಭಾಳ ಬೇಜಾರಾಯಿತು. ಬಟ್ ಒಂದಂತೂ ಸತ್ಯ, ಪಾಪದಿಂದ ಹೊರಗಡೆ ಬರ್ಬೋದು, ಕರ್ಮಗಳಿಂದ ಯಾವುದೇ ಕಾರಣಕ್ಕೂ ಹೊರಗಡೆ ಬರೋಕ್ಕೆ ಸಾಧ್ಯ ಇಲ್ಲ. ಅವ್ರ ಕುಟುಂಬ ಏನು ತೀರ್ಮಾನ ತೊಗೊಳುತ್ತೋ ಗೊತ್ತಿಲ್ಲ, ಬಟ್ ಆ ಕುಟುಂಬದ ಜೊತೆಲಿ ನಾವು ಖಂಡಿತವಾಗ್ಲೂ ಇದ್ದೇ ಇರ್ತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.